ಬೆಟ್ಟದಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಂಡು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆರಂಭವಾಗಿದ್ದ ಬೃಂದಾವನ ಧಾರಾವಾಹಿ ಸಡನ್ನಾಗಿ ವೈಂಡಪ್ ಆಗಿದೆ. ಬಹುದೊಡ್ಡ ತಾರಾಂಗಣ ಜೊತೆಗೆ ಈ ಕಥೆಯ ಬಗ್ಗೆ ಸಾಕಷ್ಟು ಬಿಲ್ಡಪ್. ಹೀಗಾಗಿಯೇ ಬೃಂದಾವನ ಧಾರಾವಾಹಿಯ ಕುರಿತಂತೆ ವೀಕ್ಷಕರಲ್ಲಿ ಸಾಕಷ್ಟು ನಿರೀಕ್ಷೆಗಳಿತ್ತು. ಇನ್ನು ರಾಮ್ಜಿ ಧಾರಾವಾಹಿ ಅಂದ ಮೇಲೆ ಕೇಳಬೇಕಾ? ತಾಳಿ, ನಾಗರಹಾವು ಹೀಗೆಲ್ಲ ಕತೆ ಸುತ್ತುತ್ತಿದ್ದ ರಾಮ್ಜಿ ಒಂದು ಕೌಟುಂಬಿಕ ಕಥೆಯನ್ನು ತಂದಿದ್ದಾರೆ ಅನ್ನುವ ಕಾರಣಕ್ಕಾಗಿ ಟಿವಿ ಪ್ರೇಕ್ಷಕರು ಬೃಂದಾವನ ಧಾರಾವಾಹಿಯ ಕುರಿತಂತೆ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದರು. ಧಾರಾವಾಹಿ ಪ್ರಾರಂಭವಾದ ಹೊತ್ತಿನಲ್ಲಿ ಇದೊಂದು ಬೆಸ್ಟ್ ಧಾರಾವಾಹಿಯಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ವೀಕ್ಷಕರು ಮಾತನಾಡಿಕೊಂಡಿದ್ದರು. ಆದರೆ ಆಗಿದ್ದೇ ಬೇರೆ. ಸಾವಿರ ಎಪಿಸೋಡುಗಳನ್ನು ದಾಟಬೇಕಾಗಿದ್ದ ಬೃಂದಾವನ ನೂರ ಅರವತ್ತ ಏಳು ಎಪಿಸೋಡುಗಳಿಗೆ ನಿಂತು ಹೋಗಿದೆ. ಹೀಗೆ ಧಾರಾವಾಹಿ ನಿಲ್ಲೋದಕ್ಕೆ ಕಾರಣ ಏನು ಅನ್ನುವುದರ ಕುರಿತಂತೆ ರಾಮ್ಜಿ ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದರೊಂದಿಗೆ ಬೃಂದಾವನ ಧಾರಾವಾಹಿಗೆ ನಾಯಕನಾಗಿ ಆಯ್ಕೆಯಾಗಿದ್ದ ವಿಶ್ವನಾಥ್ ಮಧ್ಯದಲ್ಲಿ ಎದ್ದು ಹೋಗಿದ್ಯಾಕೆ, ದಿಢೀರಂತ ಹೊಸ ನಾಯಕನನ್ನು ತಂದಿದ್ಯಾಕೆ ಅನ್ನುವ ಕುರಿತಂತೆ ರಾಮ್ಜಿಯವರೇ ಮಾತನಾಡಿದ್ದಾರೆ. ಬೃಂದಾವನ ಸೀರಿಯಲ್ಗೆ ಮೊದಲು ಕಥಾನಾಯಕನಾಗಿದ್ದು ಗಾಯಕ ವಿಶ್ವನಾಥ್ ಹಾವೇರಿ. ದಿಢೀರಂತ ನಾಯಕನನ್ನು ಚೇಂಜ್ ಮಾಡಲಾಯಿತು. ವಿಶ್ವನಾಥ್ ಹಾವೇರಿ ಜಾಗಕ್ಕೆ ವರುಣ್ ಆರಾಧ್ಯ ಅವರನ್ನು ಕರೆತರಲಾಯಿತು. ಹೀಗಾಗಿದ್ದು ಯಾಕೆ ಅನ್ನುವ ಪ್ರಶ್ನೆಗೆ ರಾಮ್ಜಿ ಅಚ್ಚರಿಯ ಉತ್ತರ ಕೊಟ್ಟಿದ್ದಾರೆ. ಧಾರಾವಾಹಿಗೆ ಮೊದಲು ಹೀರೋ ಆಗಿದ್ದು ವಿಶ್ವನಾಥ್. ತುಂಬ ಒಳ್ಳೆಯ ಹುಡುಗ, ಕ್ಯಾರೆಕ್ಟರ್ಗೆ ತುಂಬ ಆಪ್ಟ್ ಆಗಿದ್ದ. ಆರೋಗ್ಯ ಸಮಸ್ಯೆಯಾದ ಕಾರಣ ತುಂಬ ಸಣ್ಣ ಆಗಿಬಿಟ್ಟ. ಎಷ್ಟು ಸಣ್ಣ ಆಗಿಬಿಟ್ಟ ಅಂದರೆ ಮದುವೆ ಗೆಟಪ್ನಲ್ಲಿ ಆತನನ್ನು ತೋರಿಸೋಕೆ ಆಗಲಿಲ್ಲ. ಮದುವೆ ಶೂಟಿಂಗ್ ಸಮಯದಲ್ಲಿ ಆರು ದಿನಗಳ ಕಾಲ ಡೇ ಆ್ಯಂಡ್ ನೈಟ್ ಶೂಟ್ ಇತ್ತು. ವಿಶ್ವನಾಥ್ಗೆ ಹುಷಾರಿರಲಿಲ್ಲ. ಹೀಗಾಗಿ ಅದೊಂದು ಎಪಿಸೋಡ್ಗಳನ್ನು ಶೂಟ್ ಮಾಡೋದು ನಮಗೆ ಅಸಾಧ್ಯ ಅನ್ನಿಸಿತ್ತು. ಅವರ ಆರೋಗ್ಯದ ಜೊತೆಗೆ ಚೆಲ್ಲಾಟವಾಡಿ ನಾವು ಧಾರಾವಾಹಿಯನ್ನು ಶೂಟ್ ಮಾಡುವ ಹಾಗಿರಲಿಲ್ಲ. ಹೀಗಾಗಿಯೇ ಹೊಸ ನಿರ್ಧಾರವನ್ನು ಕೈಗೊಳ್ಳಬೇಕಾಯಿತು. ಅವನಿಗೆ ರೆಸ್ಟ್ ಕೊಡದೆ ಶೂಟ್ ಮಾಡೋದು ತಪ್ಪಾಗುತ್ತೆ. ಹೀಗಾಗಿಯೇ ರಾತ್ರೋರಾತ್ರಿ ವರುಣ್ ನಮಗೆ ಸಿಕ್ಕಿದ್ದ. ವಿಶ್ವನಾಥ್ ಜಾಗಕ್ಕೆ ವರುಣನ್ನು ತಂದು ಕೂರಿಸಬೇಕಾಯಿತು ಅಂತ ಬೃಂದಾವನ ಧಾರಾವಾಹಿಯ ಕಥಾನಾಯಕನ ಬದಲಾವಣೆ ಕುರಿತಂತೆ ರಾಮ್ಜಿ ಸ್ಪಷ್ಟನೆ ಕೊಟ್ಟಿದ್ದಾರೆ.